Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಬೆಳಗ್ಗೆ ನೋಡಿರಿ, ಜರ ಲೇಟ್ ಐತ್ರಿ ಅಂದ್ರೂ ಪೂಜೆ ಮಾಡ್ಲಕ್ಕ ಲೇಟ್ ಮಾಡಿ ಎದ್ದಿದ್ದ. ಸೊ ಇವತ್ತು ಐತಾರ ಅಮಾಸೆ ನೋಡಿರಿ, ವರ್ಷನ್ಯಾಗ ಎರಡು ಸಲ ಬರ್ತದೆ ರೀ ಐತಾರ ಅಮಾಸೆ. ಜಲ್ದಿ ಎದ್ದು ದೇವ್ರ ಪೂಜೆ ಗೀಜೆ ಮಾಡಿದ್ರಿ, ಹೊಸಲು ಪೂಜೆ ಮಾಡಿದ್ದು ನೋಡಿರಿ ಫ್ರೆಂಡ್ಸ. ಇಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ಎಷ್ಟೊಂದು ಕಷ್ಟಪಟ್ಟು ವೀಡಿಯೋ ಮಾಡ್ತಿರ್ತೀವಿ ನಾವು. ಸ್ಕಿಪ್ ಮಾಡಲಾರ್ದೆ ಒಂಚೂರು ಎಷ್ಟು ನೋಡ್ತೀರ ಅಷ್ಟು ಕಮೆಂಟ್ ಆದರೂ ಹಾಕ್ರಿ, ಕಮೆಂಟ್ ಹಾಕ್ರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ. ನಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ನಮಗೂ. ಸೊ ಪೂಜೆ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇವತ್ತು ಅಮಾಸೆ ದಿವಸದಿಂದ ಪೂಜೆ ಮಾಡಿದ್ದು ನೋಡಿರಿ. ಏನೇನು ಆಗ್ತದೆ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ್ರಿ. ಇವಾಗ ಕೆಲ್ಸಿಗೆ ಹೋಗಿ ಬರ್ತೀನಿ ರೀ ನಾನು. ಸೊ ಕೆಲ್ಸಿಗೆ ಹೋಗಿ ಬಂದೆ ರೀ ಫ್ರೆಂಡ್ಸ. ಬಂದ ಬಳಿಕ ಕೆಲಸಗಳು ಭಾಳ ಇದ್ದರು. ಸಂಡೇ ಬೇರೆ ರೀ, ಹುಡುಗರ ಮನೆಗೆ ಭಾಳ ಅಂದ್ರೆ ಭಾಳ ತಲೆ ತಿನ್ಲಿಕತ್ತಿದ್ವು. ಬೆಳಗ್ಗೆ ನಮ್ಮ ಮುಂಜಾನೆ ತಿಂದೆ ಉಂಡೆ, ರಾತ್ರಿಗಿಂದ ಉಂಡಿದೇವ್ರಿ ಚಪಾತಿ ಪಲ್ಯ ಉಳಿದಿತ್ತು. ಒಂದು ಸ್ವಲ್ಪ ಅಡುಗೆ ಮಾಡ್ಬೇಕಂತ ಹೇಳಿ ಮಾಡತ್ತೀನಿ ರೀ. ಇದು ಡಬ್ಬು ಮಿರ್ಚಿ ಇದೆ ರೀ, ಡಬ್ಬು ಮಿರ್ಚಿಗೆ ಹೋಳ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೊಳತ್ತೀನಿ ರೀ. ಮಾಡ್ಕೊಂಡು ಉಳ್ಳಾಗಡ್ಡಿ ಟಮಾಟೆ ಹೋಳ್ಬೇಕಂತ ಇಟ್ಕೊಂಡು ನನಗೆ ಫ್ರೈ ಮಾಡ್ಕೊಳತ್ತೀನಿ ಈ ಕಡೆ. ಹುಡುಗರು ಹೊಸ್ವಾಗ್ಯದ ಹೊಸ್ವಾಗ್ಯದ ಅಂತ ಭಾಳ ಇದು ಮಾಡ್ಲಕತ್ತೀವಿ ಅವನು ರೀ. ಅದಕ್ಕಾಗಿ ಮಾಡಿದ್ರೈತಿ, ಇಲ್ಲಾಂದ್ರೆ ಸಂಜಿಗೆ ಮಾಡ್ಬೇಕಂದಿದ್ರಿ. ಮಧ್ಯಾಹ್ನ ಒಂದು ಒಂದು ಸ್ವಲ್ಪ ಏನಾದರೂ ಮಸಾಲೆ ರೈಸ್ ಮಾಡ್ಬೇಕಂತ ನಾ ಅಂದ್ಕೊಂಡಿದ್ದೆ. ಬಟ್ ಅಡುಗೆನೇ ಮಾಡಿದ್ರಾಯ್ತು ಅಂತೇಳಿ ಸಿನಿಕೆ ಪಲ್ಯ ಪಾಡಿ ಹೊಡಿಬೇಕಂತೆಲ್ಲ ತಿಂದು ಉಳ್ಳಾಗಡ್ಡೆ ಹೋಳತ್ತೀನಿ. ಇವಾಗ ಟೊಮೆಟೊಗಳೆಲ್ಲ ಹೋಳಕತ್ತೀನಿ ರೀ. ಈಗ ಚೆಂದಾಗಿ ಅದು ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆಂದ ಫ್ರೈ ಮಾಡ್ಕೋಬೇಕು ರೀ. ಕಣ್ಣಾಗ ನೀರು ಬರ್ಲಿಕತ್ತೀರಿ ಉಳ್ಳಾಗಡ್ಡೆ ಹೋಳಾಗ ನಂಗೆ. ಆ ಹುಡುಗರಿಗೆ ಹಂಗೆ ಮಾತಾಡ್ಸ್ಕೋತ ಅಡುಗೆ ಮಾಡಕತ್ತಿದ್ರಿ. ಮುಂಜಾನೆ ಒಂದು ನಮ್ಮ ಕಿಚನ್ ತೊಳೆದೀನಿ ರೀ, ಬಟ್ಟೆ ಬಂಡೆ ಮಾಡೀನಿ, ಫರ್ಶಿ ಗಿರ್ಶಿ ಎಲ್ಲ ಒರ್ಸ್ಕೊಂಡೀನಿ ರೀ. ಇವಾಗ ಮಧ್ಯಾಹ್ನದಾಗ ನೋಡಿ ಟೈಮ್ ಎರಡು ಗಂಟೆ ಆಗ್ಯದ ರೀ. ಸೊ ಇವಾಗ ಅಡುಗೆನ ಸ್ಟಾರ್ಟ್ ಮಾಡೀನಿ ರೀ ನಾ. ಬರ್ರಿ, ಇದು ಡಬ್ಬು ಮಿರ್ಚಿ ಪಲ್ಯ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಂತ. ನನ್ನ ಸ್ಟೈಲ್ ಇವಾಗ ಜಾಸ್ತಿ ಏನು ರೆಸಿಪಿ ಇರಂಗಿಲ್ಲ ರೀ. ಸೊ ಫಸ್ಟ್ ಅಂದ್ರೆ ಜಾಸ್ತಿ ಏನು ಮಸಾಲ ಅದು ಇದು ಇರಂಗಿಲ್ಲ ರೀ. ನಾವು ಡೈಲಿ ಯಾವ ರೀತಿ ಉಣ್ತೀವಿ ಅದೇ ರೀತಿಯೇ ಶೇರ್ ಮಾಡ್ಕೊತೀನಿ. ಜೀರೆ ಮುರಿ ಹಾಕ್ಲಿಕತ್ತೀನಿ ನೋಡಿರಿ ಎಣ್ಣೆ ಗರಂ ಆಗಾನ. ಅದು ಕ್ಲಿಯರ್ ಕಂಡದ ಇಲ್ಲ ಗೊತ್ತಿಲ್ಲ, ಕಮೆಂಟ್ ಹಾಕ್ರಿ. ಯಾಕಂದ್ರೆ ಸ್ಟ್ಯಾಂಡ್ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿಬಿಡ್ತು. ಕಡಿಪತ್ತ ಮತ್ತು ಉಳ್ಳಾಗಡ್ಡಿ ಹಾಕ್ಲತ್ತೀನಿ ನೋಡಿರಿ. ಅದನ್ನು ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೇನು ಶೇಂಗಾ ದಿಂಡಿ ಹಾಕ್ಲಿಕ್ಕೆ ಹೋಗಲ್ಲ ರೀ ಫ್ರೆಂಡ್ಸ. ಬೆಳ್ಳುಳ್ಳಿನೂ ಹಾಕಲ್ಲ, ಬರೀ ಉಳ್ಳಾಗಡ್ಡಿ ಟಮಾಟೆ ಇಷ್ಟು ಹಾಕ್ತೀನಿ ರೀ. ಉಳ್ಳಾಗಡ್ಡಿ ಚೆಂದ ಫ್ರೈ ಆಗೋಣ ಇಷ್ಟು ಟಮಾಟಿ ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಇದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ರಿ ಫ್ರೆಂಡ್ಸ್, ಏನಿರ್ತದೆ ಅಂದ್ಬಿಡ್ತು ಅದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಮ್ಯಾಗ ಉಪ್ಪು ಹಾಕೊಂಡು ನೋಡಿರಿ. ಇವಾಗ ಅದು ಆದ್ಮ್ಯಾಗ ಡಬ್ಬು ಮಿರ್ಚಿ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊಳತ್ತೀನಿ. ಚೆಂದ ಕೆಂಪಗೆ ಅದು ಮತ್ತು ಮೊದಲೇ ಎಣ್ಣೆ ಫ್ರೈ ಮಾಡಿದ್ದಿತ್ತು ರೀ ಅದು. ಮತ್ತು ಇದ್ರಾಗ ಒಂದು ಜರ ಚೆಂದಾಗಿ ಫ್ರೈ ಮಾಡ್ಕೊಳ್ಬೇಕು. ಏನಿರ್ತದೆ ಏನು ಬಿಡ್ತದೆ ರೀ ಫ್ರೆಂಡ್ಸ್, ಇದ್ದಿದ್ರೊಳಗೆ ಮಾಡ್ತೀನಿ ರೀ ನಾ. ಅದೇ ಇದು ಬೇಕಂತ ಏನು ನೋಡಲ್ಲ ಅಡ್ಗೆಗೆ. ಸೊ ಏನಿರ್ತದೆ ಅದ್ರ ಜೊತೆಗೆ ಇದ್ದಿದ್ರಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನೋಡಿರಿ. ಅದು ಇದು ಅಂತ ಏನೂ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಯಾಕಂದ್ರೆ ಒಮ್ಮೊಮ್ಮೆ ಇದು ಇರ್ತದೆ ರೀ ಅಂದ್ರೆ ಒಮ್ಮೆ ತರೋದಾಗ್ತದೆ, ಒಮ್ಮೊಮ್ಮೆ ಆಗಲ್ಲ. ಸಂಸಾರ ಅಂದ ಬಳಿಕ ಎಲ್ಲ ಪೂರ್ತಿ ಇರಂಗಿಲ್ಲ ರೀ ಮನ್ಯಾಗ. ಒಂದಿದ್ರೆ ಒಂದು ಇರಲ್ಲ, ಒಂದಿದ್ರೆ ಒಂದು ಇರಂಗಿಲ್ಲ ರೀ. ನಾವು ಎಷ್ಟೇ ತಂದ್ರೂ ಕಮ್ಮಿ ಬೀಳ್ತದೆ ನೋಡಿರಿ ಫ್ರೆಂಡ್ಸ ಸಂಸಾರಕ್ಕೆ. ಅದು ಹೇಳಕ್ಕೆ ಇಷ್ಟಪಡ್ತೀನಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ರೀ ಜೀವನದಾಗ. ಇದಕ್ಕೆ ಏನು ಹಾಕಿನಂದ್ರೆ ಖಾರ, ಉಪ್ಪು ಮತ್ತು ಅರಿಶಿಣ, ಧನಿಯಾ ಪೌಡರ್ ರೀ ಫ್ರೆಂಡ್ಸ. ಇದಿಷ್ಟು ಹಾಕಿ ಫ್ರೈ ಮಾಡ್ಕೊಳತ್ತೀನಿ. ಫ್ರೈ ಮಾಡಿ ಇನ್ನೊಂದು ಏನಂದ್ರೆ ಇದಕ್ಕೆ ಕಡ್ಲೆ ಹಿಟ್ಟು ಹಾಕ್ಲಿಕತ್ತೀನಿ ರೀ ನಾನು. ಕಡಲೆ ಹಿಟ್ಟು ಚೆಂದಾಗಿ ಒಂದು ಸ್ವಲ್ಪ ಒಂದು ಐದು ಒಂದು ಇಟ್ಟು ಹಿಟ್ಟು ಭಾಳ ಅಲ್ರಿ, ಒಂದು ಜರ್ರಾನೆ ಕಡಲೆ ಹಿಟ್ಟು ಹಾಕೊಂಡು ಒಂದು ಜರ ನೀರಾಗ ಕಲಿಸಿ ಗಂಟು ಗಂಟು ಇರ್ತದಲ್ಲ ಅಂದ್ರೆ ನೀರಾಗ ಕಲಸ್ಕೆ ಹಾಕ್ಬಿಡೋದು ರೀ. ಮಸ್ತ್ ಟೇಸ್ಟ್ ಟೇಸ್ಟ್ ಆಗ್ತದೆ ರೀ. ಶೇಂಗದ ಹಿಂಡಿ ಹಾಕಂಗಿಲ್ಲ ರೀ ಇದಕ್ಕೆ. ಕಡಲೆ ಹಿಟ್ಟು ಹಾಕ್ತೇವಂದ್ರೆ ಭಾರಿ ಆಗ್ತದೆ ರೀ. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಜರ ನಾ ನೀರು ನೀರು ಮಾಡ್ಕೊಂಡೀನಿ ರೀ. ರಾಡಿ ಅಳಸ್ ಮಾಡ್ಕೊಂಡೀನಿ, ಯಾಕಂದ್ರೆ ಅನ್ನದ ಜೊತೆನೂ ಅದೇ ಆತಂತೇಳಿ ಮಾಡ್ಕೊಂಡೀನಿ ರೀ. ಹಾಗೆ ಬಿಡ್ಬೋದು, ನೀರು ಹಾಕ್ಲಿಕ್ಕೆ ನಡೀತದೆ ರೀ. ಅಟ್ಟಿ ಕಡಲೆ ಹಿಟ್ಟು ಹಾಕಿ ಹಾಗೆ ಬಿಡ್ಬೋದು. ಸೊ ನಮ್ಗೆ ಇದಕ್ಕೆ ಆತು ಅಂತೇಳಿಕೆ ನಾ ಅನ್ನದ ಜೊತೆ ಆತಂತೇಳಿ ನೀರು ಜಾಸ್ತಿ ಹಾಕಿ ನೋಡಿರಿ ಫ್ರೆಂಡ್ಸ. ಇವಾಗ ಹಿಟ್ಟು ನಾದ್ಲಕತ್ತೀನಿ ರೀ, ಚಪಾತಿ ಹಿಟ್ಟು ನಾದಿಟ್ಟಿದ್ರಿ. ಇದು ಗೋಧಿ ಹಿಟ್ಟು ನೋಡಿರಿ ಫ್ರೆಂಡ್ಸ, ನಾವು ರೇಷನ್ ಗೋಧಿ ಉಣ್ತಿದ್ದೇವೆ ರೀ ಇಷ್ಟು ದಿನ. ಈಗ ರೇಷನ್ ಗೋಧಿ ತಂದಿಲ್ಲ ರೀ, ಯಾಕಂದ್ರೆ ಹುಡುಗರು ಡಬ್ಬ ಕೊಯ್ತಾ ಉಣ್ತಾವಲ್ಲ ರೀ ರೇಷನ್ ಗೋಧಿ, ಅವು ಚಪಾತಿ ಚೆಂದ ಆಗಂಗೆ ಆಗಲ್ಲಾಗ್ಯಾವ ರೀ ಫ್ರೆಂಡ್ಸ. ಇಷ್ಟು ವರ್ಷ ನಾವು ರೇಷನ್ ಗೋಧಿ ಉಣ್ಕೋತ ಬಂದೀವಿ, ಒಮ್ಮೊಮ್ಮೆ ಚಂದ ಸಿಗ್ತೀವಿ, ಒಮ್ಮೊಮ್ಮೆ ಚಲೋ ಸಿಗ್ತಿದ್ದಿಲ್ಲ ರೀ. ಚಪಾತಿ ಹಿಂಗೆ ಹಿಡಿದ್ರೆ ಕೈಯಾಗ ಕಡ್ದು ಬೀಳ್ತೀವಿ ರೀ. ಅಂಥ ಚಪಾತಿ ನಾವು ಉಂಡು ಜೀವನ ತೆಗ್ದಿದ್ದೇವೆ ರೀ. ಅಡ್ಜಸ್ಟ್ಮೆಂಟ್ ಅನ್ನೋದು ಭಾಳ ಅಂದ್ರೆ ಭಾಳ ಇರ್ತದೆ ಲೈಫ್ ಒಳಗೆ ರೀ. ಪ್ರತಿಯೊಂದು ಅಡ್ಜಸ್ಟ್ ಮಾಡ್ಕೊಳ್ಳೋದು ಜೀವನ್ದಾಗ, ಪ್ರತಿಯೊಂದೂ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಇರ್ತದೆ ರೀ ಫ್ರೆಂಡ್ಸ. ಏನೂ ಮಾಡೋಕ್ಕಾಗಲ್ಲ ರೀ. ಸೊ ಇವಾಗ ನಮ್ಗೆ ದೇವರು ಒಳ್ಳೆಯ ಟೈಮ್ ಕೊಟ್ಟಾನ ರೀ. ಅಂದು ಹಾಗಂತೇಳಿ ಹಿಂದಿನ ದಿನಗಳು ನಾವು ಮರೆಯಂಗಿಲ್ಲ ರೀ. ಈಗ ಚಲೋದು ಉಣ್ತೀವಿ, ಚಲೋ ಮಾಡ್ತೀವಿ ಅಂತೇಳಿ ಹಿಂದಿನ ದಿನಗಳು ಒಟ್ಟು ಮರೆಯಂಗಿಲ್ಲ ರೀ. ನಾವು ತವ್ರ ಮನ್ಯಾಗೂ ಏನೋ ಕಷ್ಟ ಪಡ್ಕೊತ ಬಂದೀವಿ, ಇಲ್ಲೂ ಕಷ್ಟ ಅಂದ್ರೆ ಜೀವನ್ದಾಗ ಇರ್ತದೆ ರೀ. ಜೀವನ ಅಂದ್ಮ್ಯಾಗ ಕಷ್ಟ ಇಲ್ಲಾಂದ್ರೆ ಜೀವನನೇ ಅಲ್ರಿ ಅದು. ಪ್ರತಿಯೊಂದು ಇದಕ್ಕೂ ಜಿ ನಮ್ದೊಂದು ಜೀವನ ಅದ ಅಂದ್ಮ್ಯಾಗ ಅದು ಕಷ್ಟ ಇದ್ದಿದ್ದೇ ರೀ, ಕಷ್ಟ ತಪ್ಪಿದ್ದಲ್ಲ. ಕಷ್ಟ ಇದ್ರೇ ಅದಕ್ಕೊಂದು ಜೀವನ ಅರ್ಥ. ಬರೀ ಸುಖ ಇದ್ದರೆ ಜೀವನ ಅಲ್ರಿ, ಬರೀ ಕಷ್ಟ ಇದ್ದರೂ ಜೀವನ ಅಲ್ರಿ. ಕಷ್ಟ ಸುಖ ಎರಡೂ ಇರಂಗೆ ಇರಬೇಕು. ಸೊ ಇಷ್ಟು ದಿನ ಭಾಳ ಬೇರೆ ಐತ್ರಿ, ಇನ್ನು ಮುಂದೆ ಲೈಫ್ ಬೇರೆ ಇರ್ತದೆ ರೀ. ಸೊ ಹಂಗಂತ ಹಿಂದಿಂದು ಮರೆಯಂಗಿಲ್ಲ ರೀ ನಾವು. ಇವತ್ತು ಚಲೋ ಗೋಧಿ ಇದ್ದು ರೀ ಅವು ತಂದಿದ್ದರು. ಸೊ ಚಪಾತಿ ಫಸ್ಟ್ ಟೈಮ್ ಮಾಡಿದ್ರಿ ಅಂದ್ರೆ ಚಲೋ ಗೋಧಿ ತರ್ತಿದ್ದೇವೆ ರೀ, ಅಂದ್ರೆ ಮಿಕ್ಸ್ ಮಾಡ್ತಿದ್ದೆವು. ಸೊ ಇದು ಪಕ್ಕ ಜ ಚಲೋ ಗೋಧಿದ್ದೇ ಮಾಡಿದ್ದು. ಚಪಾತಿ ಚೆಂದಾಗಿರಿ ಮೆತ್ತಗೆ ಹಳ್ಳಿ ಆದಂಗೆ ಹಳೆ ಹಳ್ಳಿ ಹಳ್ಳಿ ಆದಂಗೆ ಆಗ್ಯಾವ ನೋಡಿರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಹಾಗೆ ಹುಡುಗರು ಉಳ್ಳು ಕೊಡ್ಲತ್ತಿದ, ಮಸ್ತ್ ಟೇಸ್ಟ್ ಆಗ್ಯದ ತೋರ್ಸತ್ತೆ ನಿಮ್ಗೆ. ಡಬ್ಬು ಮೆಣ್ಸಿನ್ಕಾಯಿ ಮತ್ತು ಬಿಸಿ ಬಿಸಿ ಚಪಾತಿ ರೀ ಹುಡುಗರ್ಗೆ ಉಳ್ಳಕತ್ತಿದ. ಇದೇ ನೋಡಿರಿ ಫ್ರೆಂಡ್ಸ್ ಅಡ್ಜಸ್ಟ್ಮೆಂಟ್ ಜೀವನ ಮಾಡ್ಕೊಂಡು ಹೋಗ್ಲೇಬೇಕು ರೀ ಪ್ರತಿಯೊಂದಕ್ಕೂ. ಹೆಣ್ಮಕ್ಳು ಗಂಡು ಮಕ್ಕಳು ಪ್ರತಿಯೊಬ್ಬರು ಅಡ್ಜಸ್ಟ್ ಮಾಡ್ಕೋಬೇಕು. ಇವಾಗ ನಂದು ಒಂದು ಹ್ಯಾಬಿಟ್ ಏನದ ನೋಡಿರಿ ಫ್ರೆಂಡ್ಸ, ಒಂದು ಹೇಳ್ತೀನಿ. ನನಗೆ ಜಾಸ್ತಿನೇ ಸ್ವೀಟ್ ತಿನ್ನಂಗಿಲ್ಲ ರೀ, ಜಾಸ್ತಿ ತಿನ್ನಲ್ಲ, ಕಮ್ಮಿನ ಸ್ವೀಟ್ ತಿನ್ನೋದು ರೀ.
ಈ ನಂಗೆ ಬಿಸಿ ಬಿಸಿ ಚಪಾತಿ, ಸಕ್ರೆ, ತುಪ್ಪ, ಹಾಲು ಇಷ್ಟು ನನಗೆ ಮತ್ತು ಬಿಸಿ ಬಿಸಿ ಚಪಾತಿ ಬೇಕ್ರೆ ತಂಗ್ಳದಂಗೆ ಚಪಾತಿ ನಂಗೆ ಅಂದ್ರೆ ಆರಿ ಚಪಾತಿ ನಡೆಯಲ್ಲ ರೀ. ಅದು ಹಂಚಿನಂದು ತೊಗೋಬೇಕು, ಹಾಕಬೇಕು, ಮತ್ತು ಸಕ್ರೆ ಹಾಕಬೇಕು, ಹಾಲು ಹಾಕ್ಬೇಕು, ತುಪ್ಪ ಹಾಕ್ಬೇಕು ರೀ. ತುಪ್ಪ ಇರ್ಬೇಕು ನಂಗೆ. ಅದು ಒಂದೇ ಚಪಾತಿ ಭಾಳ ಎರಡು ಮೂರು ಹೋಗಲ್ಲ ರೀ. ಒಂದು ಚಪಾತಿ ಮ್ಯಾಲೆ ಜಾಸ್ತಿ ನಂಗೆ ಮತ್ತೆ ಹೊಯ್ಕಂತದ. ಸೊ ಯಾರ್ಯಾರು ಈ ತಿರಿ ಈ ರೀತಿ ಹಾಲು ಸಕ್ಕರೆ ತುಪ್ಪ ಇಷ್ಟ ಆಗ್ತದೆ ಕಮೆಂಟ್ ಹಾಕ್ರಿ. ನಂಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ ರೀ, ಕಮ್ಮಿ ರೀ. ಅಂದ್ರೆ ಗರಮ್ ಗರಮ್ ಚಪಾತಿ ಬೇಕು ರೀ ನಂಗೆ. ಆಮೇಲೆ ಚಪಾತಿ ಅದು ಐದು ನಿಮಿಷಕ್ಕೆ ಉಣೋದು ಹಾಗಿಲ್ಲ ರೀ. ಗರಮ್ ಗರಮ್ ಚಪಾತಿ ಒಳಗೆ ಹಾಲು, ತುಪ್ಪ, ಸಕ್ರೆ ಕಲಸ್ಕೊಳ್ಬೇಕು ಭಾಳ ಅಂದ್ರೆ ಭಾಳ ಇಷ್ಟ ರೀ. ಹಾಗೆ ಅಲ್ಲಿದಲ್ಲಿ ಅಲ್ಲಿ ಹೆಂಚಿನಾಗ ಏನು ತೆಗಿತೀನಿ ನೋಡಿರಿ, ಹಾಗೆ ಅಲ್ಲಿದಲ್ಲಿ ಹಾಕೋದು, ಎಲೆದ ಎಲೆದಲ್ಲೇ ಕೆಲಸ ಬಿಡೋದು ರೀ. ಮೊದ್ಲು ಹಾಲು, ಚಪಾತಿ, ಸವ್ಕರ, ತುಪ್ಪ ಉಣೋದ್ರಿ ಫ್ರೆಂಡ್ಸ. ಈ ರೀತಿ ಯಾರಿಗೆ ಇಷ್ಟ ಆಗ್ತದೆ ಕಮೆಂಟ್ ಹಾಕ್ರಿ. ನನಗಂತೂ ಕಮ್ಮಿ ಕಂಡಪಟ್ಟೆ ಇಷ್ಟ, ಹುಡುಗರ್ಗೂ ಇಷ್ಟ ಆಗ್ತದೆ. ಅದು ಒಂದೇ ಚಪಾತಿ ರೀ, ಈ ಹುಡುಗರ್ನು ಕೊಡ್ತೀನಿ ರೀ ಫ್ರೆಂಡ್ಸ, ಅವ್ರಿಗೂ. ಅವರು ಊಟ ಮಾಡಕತ್ತಾರೆ. ಸೊ ಎಲ್ಲ ಆದ್ಮ್ಯಾಗ ಗ್ಯಾಸ್ ಟಾಕಿ ತೊಳ್ಕೊಕತ್ತೀನಿ ನೋಡಿರಿ, ಕಿಚನ್ ಕಟ್ಟಿ. ಇದನ್ನು ಭಾಳ ಅಂದ್ರೆ ಭಾಳ ಗಾಣಾಗ್ಬಿಟ್ಟಿತ್ತು. ಬೆಳಗ್ಗೆನೂ ತೊಳ್ಕೊಂಡಿದ್ರಿ, ಸೊ ಈಗಲೂ ಹಂಗೆ ತೊಳ್ಕೊಳಕತ್ತೀನಿ ರೀ. ಓ ಏನು ಹೇಳ್ತಿದ್ನಲ್ಲ ರೀ ಫ್ರೆಂಡ್ಸ್, ಅಡ್ಜಸ್ಟ್ಮೆಂಟ್ ಜೀವನ ಅಂತೇಳಿ. ಇದು ಒಂದೇ ಅಂತಲ್ಲ ರೀ, ಪ್ರತಿಯೊಂದಕ್ಕೂ ಏನೋ ಒಂದು ಯಾವುದೇ ಇರಲಿ, ಅತ್ತಿಗೆ ಸೊಸೆ ಅಡ್ಜಸ್ಟ್ ಮಾಡ್ಕೋಬೇಕು, ಸೊಸೆಗೆ ಅತ್ತೆ ಅಡ್ಜಸ್ಟ್ ಮಾಡ್ಕೊ, ಗಂಡ ಹೆಂಡ್ತಿ ಮಾಡ್ಕೋಬೇಕು, ಹೆಂಡ್ತಿ ಗಂಡ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಗಂಡ ಹೆಂಡ್ತಿ ಅಡ್ಜಸ್ಟ್ ಮಾಡ್ಕೊಳ್ಳೋದಾಗ ಒಂದು ಬೇರೆ ರೀ ಪ್ರೀತಿ, ನಂಬಿಕೆ, ವಿಶ್ವಾಸ ಇರ್ತದೆ. ಸೊ ಮನ್ಯಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾದ್ರೆ ಅದೂ ಹಂಗೆ ರೀ. ಒಟ್ಟು ಅಡ್ಜಸ್ಟ್ಮೆಂಟೇ ಜೀವನ ನೋಡಿರಿ ಫ್ರೆಂಡ್ಸ. ಯಾವುದೇ ಇಲ್ಲಿ ಪ್ರತಿಯೊಂದು ಮಾಡ್ಕೊತ ಹೋಗೋದ್ರೆ ಹಂಗೆ ಜೀವನ ಮುಂದಕ್ಕೆ ಮಾಡ್ಕೊತ ಹೋಗೋದಲ್ಲ ರೀ ಫ್ರೆಂಡ್ಸ್. ಅಡ್ಜಸ್ಟ್ಮೆಂಟ್ ಇಲ್ಲಾಂದ್ರೆ ಏನೂ ಇಲ್ಲ ರೀ. ಹಾಗೆ ಮುಂದಕ್ಕೆ ಹೋಗೋದ್ರಿ ಮಾಡ್ಕೊತ. ಸೊ ಇವಾಗೆಲ್ಲ ಕಿಚನ್ ತೊಳಿಲಿಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಗಾಣಾಗಿ ಬಿಡ್ತದೆ. ಚಪಾತಿ ರೊಟ್ಟಿ ಮಾಡ್ತೀನಲ್ಲ ರೀ, ಫುಲ್ ಹೊಲಸಾಗಿ ಬಿಡ್ತದೆ ರೀ, ಏನೂ ಮಾಡೋಕ್ಕಾಗಲ್ಲ ರೀ. ಅದು ಮ್ಯಾಗ ನಾನು ನೀರು ಹಾಕಿ ಪತಲ್ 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 ನೀರು ಚೆಲ್ಲಿ ಕಿಚನ್ ತೊಳಿತೀನಿ ರೀ. ಅದಕ್ಕೆ ತೊಳೆದ ಮ್ಯಾಗ ನೀರು ಬೀಳ್ತಾವೆ ನೋಡಿರಿ ಡಬ್ಬದ ಮ್ಯಾಗ, ಕಿಚನ್ ಅಲ್ಲಿ ಕೆಳಗೆಲ್ಲ ಬಿದ್ದಿರ್ತಾರೆ. ಸೊ ಅದನ್ನು ಡೈಲಿ ಒರ್ಸ್ಕೊತೀನಿ ರೀ. ಮ್ಯಾಗ ಕಿಚನ್ ಕಟ್ಟಿ ಒರ್ಸ್ಕೊಳ್ಳೋದು, ಕೆಳಗೆ ಡಬ್ಬದ ಮ್ಯಾಗೆಲ್ಲ ನೀರು ಹೊಲಸು ಬಿದ್ದಿರ್ತದೆ, ಮತ್ತು ಅದನ್ನು ಒರ್ಸ್ಕೊತೀನಿ ರೀ. ಒಟ್ಟು ಕಿಚನ್ ತೊಳೆದು ನೀರು ಹಾಕಿದಂದ್ರೆ ಫುಲ್ ಅದನ್ನು ತೊಳೆದು ಬಿಡ್ತೀನಿ ರೀ. ಕ್ಲೀನಾಗಿ ಕಾಣತ್ತದೆಲ್ಲ ಕಮೆಂಟ್ ಹಾಕ್ರಿ. ನನ್ನ ಕಿಚನ, ನನ್ನ ಡಬ್ಬ ಡಬ್ಬಗಳು ಕ್ಲೀನಾಗಿ ಕಾಣತ್ತಲ್ಲ ಕಮೆಂಟ್ ಹಾಕ್ರಿ. ದಿನಕ್ಕೊಂದು ಎರಡು ಸಲ ಆದರೂ ರೂಮ್ ಒರೆಸ್ತೀನಿ ರೀ. ಫ್ರಿಜ್ ಒರೆಸ್ ಫ್ರಿಜ್ಜನ್ನು ಒಂದೊಂದೇ ಒಂದೇ ಸಲ ಒರೆಸ್ತೀನಿ ರೀ. ಸೊ ಡಬ್ಬ ಗಿಬ್ಬ ಎಲ್ಲ ನಾನು ಕಿಚನ್ ಯಾವಾಗ ತೊಳ್ಕೊತೀನಿ ಪ್ರತಿ ಸಲ ಕಿಚನ ಗಿಚನ ಡಬ್ಬಗಳೆಲ್ಲ ತೊಳ್ಕೊತೀನಿ ರೀ. ಬಾಂಡೆ ತಿಕ್ಕದೆ ರೀ ಫ್ರೆಂಡ್ಸ್, ಅದನ್ನು ಬಾಂಡೆ ತಿಕ್ಕಿ ಇವಾಗಂತರ ಆಗ ನೋಡಿರಿ ಮನೆ ತೊಳ್ಕೊಂಡು ನೋಡಿರಿ. ಮುಂಜಾನೆ ಒಂದು ಟ್ರಿಪ್ ಮನೆ ತೊಳ್ಕೊಂಡೀನಿ ರೀ. ಸೊ ಈಗ ಒಂದು ಟ್ರಿಪ್ ಮನೆ ತೊಳ್ಕೊಂಡೇನಿ ರೀ. ಮನೆ ಸ್ವಚ್ಛ ಇರ್ಬೇಕು ರೀ. ಮತ್ತು ಕಿಚನ್ ಕಟ್ಟಿ ಎಲ್ಲ ಡಬ್ಬಗಳೆಲ್ಲ ಸ್ವಚ್ಛ ಇಡಬೇಕು. ದಿನಕ್ಕೊಂದು ಟೈಮ್ ಅವೆಲ್ಲ ದಿನ ಡೈಲಿ ಇದ್ದಿದ್ದೆ ಹೆಣ್ಮಕ್ಳದ್ದು ರೂಟೀಂಗ. ನಾವು ಇವತ್ತು ಸಂಡೇ ಬೇರೆ ಅಲ್ರಿ ಫ್ರೆಂಡ್ಸ್, ಟಿ ನೋಡ್ಕೊತ ಕೂತಾರೆ. ಸೊ ಕೊತ್ತಂಬರಿ ಅದು ಸೋಸೋದಿತ್ತು, ತಾನು ತೆಗ್ದಿಟ್ಟಿನಿ. ಒಂಜರ ಕೊತ್ತಂಬರಿ ಸೋಸ್ಬೇಕಂತೇಳಿ ಈ ಕಡೆ ಟಿ ವಿ ನೋಡತ್ತಾರೆ ಪಾರ್ಗಳು. ಟೈಮ್ ನೋಡಿರಿ ಎಷ್ಟು ಆಗ್ಯದ. ನಾವು ಎರಡು ಕಡೆಗೆ ಮಾಡಿ ಮೂರುವರೆ ಆಗ್ಯದ ರೀ. ಈಗ ಎಲ್ಲ ಮಾಡಿ ಒಂದು ಸ್ವಲ್ಪ ಅಡ್ಡಾಗ್ಬಿಡ್ತೀನಿ ಒಂದು ಜರಾನೆ. ಅಂದ್ರೆ ಬೆನ್ನು ನಡ್ಕ ಬೆನ್ನು ಹೊಡ್ಲಿತ್ತದ್ರ ಆಯ್ತು. ಸಂಡೇ ಇದ್ರೂ ಇವತ್ತು ನಂಗೆ ರಜೆ ಇಲ್ದಂಗೆ ಇಲ್ಲ ಇಲ್ಲೇ ಒಟ್ಟು ಎಡ್ಕ ಬೆನ್ನು ಮೈ ಕೈ ಬುಕ್ ಹೊಡ್ಲಿತ್ತದ್ರ ಒಂದು ಸ್ವಲ್ಪ ಅಡ್ಡ ಹಾಕ್ತೀನಿ ರೀ. ಈ ಕಡೆ ಇವರಿಬ್ರು ಹೊರಗೆ ಆಡ್ಲಿಕತ್ತಾರ ರೀ.
ಫುಲ್ ಅಂದ್ರೆ ಫುಲ್ ಹೈರಾಣ ಆಗ್ಬಿಟ್ಟದ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಮಕ್ಕೋತೀನಿ ರೀ, ಮಕ್ಕೊಂಡಾದ್ಮ್ಯಾಗ ಮತ್ತೆ ನೋಡಂಬ್ರಿ ಏನೇನು ಆಗ್ತದೆ ಅಂತೇಳಿ. ಸೊ ಎದ್ದೆ ನೋಡಿರಿ ಫ್ರೆಂಡ್ಸ್, ಎದ್ದು ಕೈಕಾಲು ಮುಖ ತೊಗೊಂಡು ಮತ್ತೆ ಕಸ ಹೊಡೆದ, ಕಸ ಹೊಡೆದು ಕೈಕಾಲು ಮುಖ ತೊಗೊಂಡು ದೇವ್ರ ಬಳಿ ದೀಪ ಹಚ್ಚಿ ಇವಾಗ ಅಡುಗೆ ಏನು ಮಾಡಬೇಕು ಏನಿಲ್ಲ ಅಂತೇಳಿ ವಿಚಾರ ಮಾಡ್ಬೇಕು ರೀ ಫ್ರೆಂಡ್ಸ. ಮತ್ತು ಇದು ಮಧ್ಯಾಹ್ನದಂದು ಅದ ರೀ. ಇದು ನೋಡಿರಿ ಫ್ರೆಂಡ್ಸ, ನಾನು ಕೊತ್ತಂಬರಿ ಅದು ಇದು ಕೊತ್ತಂಬರಿ ಮತ್ತು ಅದು ಇದು ಸೋಸಕತ್ತಿದ್ರಿ. ಅವಾಗ ಸೋಸೋದಾಗಿದ್ದಿಲ್ಲ, ಮನ್ಕೊಂಡಿದ್ದ. ಅದಕ್ಕಾಗಿಯೇ ಇದು ಸೋಸ್ಬೇಕಂತೇಳಿ ಈಗ ತೊಗೊಂಡು ಕೂತೀನಿ ರೀ. ದೇವ್ರ ಬಳಿ ದೀಪ ಹಚ್ಚಿ ಟಿ ವಿ ನೋಡ್ಕೋತ ಟೈಮ್ ಪಾಸ್ ಆಗ್ತದೆ ಸೋಸಕತ್ತೀನಿ. ವಿಜ್ಜಿ ಮಮ್ಮಿ ನಾ ವೀಡಿಯೋ ಮಾಡ್ತೀನಿ, ಮಮ್ಮಿ ನಾ ವೀಡಿಯೋ ಮಾಡ್ತೀನಿ, ನಾ ಮಾಡ್ತೀನಿ ಅಂತ ಹೇಳಿರ್ತೀನಿ ರೀ. ಮಾತಾಡು ಮಾತಾಡು ನೀ ಮಾತಾಡು ಅಲ್ಲಕತ್ತೀನಿ, ಮಾತಾಡಲ್ಲ ಸುಮ್ಮ ಮೊಬೈಲ್ ಹಿಡ್ಕೊಂಡು ಅಲ್ಗಾಡ್ಸ್ಕತ್ತಾನ ರೀ ಆ ಕಡೆ ಈ ಕಡೆ. ವಾಲವ ನೀನೇ ಮಾತಾಡು ಅಂತೇಳಿ ಅಂತ ಅಲ್ಲಕತ್ತಿದ್ನು. ಆಯ್ತು ತಗೋರಪ್ಪ ಅಂತೇಳಿ ನಾನು ಟಿ ವಿ ನೋಡ್ಕೋತ ಅದೆಷ್ಟು ಮೆಂತಿ ಪಲ್ಯ ಮತ್ತು ಸ ಕೊತ್ತಂಬರಿ ಸೋಸಕತ್ತಿದ್ರಿ. ಮೆಂತಿ ಪಲ್ಯ ನೋಡಿರಿ ಹತ್ತು ರೂಪಾಯಿ ರೀ, ನಲ್ವತ್ತು ಐವತ್ತು ರೂಪಾಯಿ ಇತ್ತು ಪೆಂಡಿ, ಇವತ್ತು ಸಸ್ತಾಗಿತ್ತು ಹತ್ತು ರೂಪಾಯಿಗೆ. ಮತ್ತು ಕೊತ್ತಂಬರಿನೂ ಹತ್ತು ರೂಪಾಯಿ ತೊಗೊಂಡೇನಿ ರೀ ಫ್ರೆಂಡ್ಸ. ನಿಮ್ಮ ಕಡೆ ಯಾವ ರೇಟ್ ಅದ ಅಂತ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಹತ್ತು ಹತ್ತು ರೂಪಾಯಿ ರೀ. ಇವಾಗ ಇವತ್ತು ರೇಟೇ ಹತ್ತು ಹತ್ತು ರೂಪಾಯಿ ಅದ ರೀ. ಹತ್ತು ಹತ್ತು ರೂಪಾಯಿ ಇದ್ದಿದ್ದು ಸಲ ತೊಗೊಂಡಿದ್ರಿ ನಾ ಮೆಂತಿ ಪಲ್ಯ. ಮತ್ತು ಬೆಳಗ್ಗೆ ಹುಡುಗರು ಡಬ್ಬಕ್ಕೆ ಹಾಕ್ತಲ್ಲ ರೀ, ಬರೀ ಅವ್ರಿಗೂ ಡಬ್ಬಕ್ಕೆ ಅಷ್ಟೇ ಇರೋದು, ಮತ್ತು ಉಂಡು ಡಬ್ಬ ಕಟ್ಕೊಂಡು ಹೋಗ್ತಾರೆ ಅಷ್ಟೇ ರೀ. ಮತ್ತು ಅವ್ರು ಮಧ್ಯಾಹ್ನದಾಗ ಉಳ್ಳೋಕೆ ಆಗಲ್ಲ ರೀ ಫ್ರೆಂಡ್ಸ. ಒಂದು ಸೂಡು ಏಟ್ ಆಗ್ಬೇಕು ರೀ, ಏಟ್ ಆಗ್ತದೆ ರೀ ಫ್ರೆಂಡ್ಸ್. ಸೋಸಿ ಫ್ರಿಜ್ ಒಳಗೆ ಇಡ್ಲಾಕತ್ತೀನಿ ನೋಡಿರಿ. ಈ ರೀತಿ ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ಮುಂಜಾನೆ ನಂಗೆ ಒಂದು ಸ್ವಲ್ಪ ಅನುಕೂಲ ಆಗ್ತದೆ ರೀ. ಇಟ್ಟೆಲ್ಲ ಮಾಡಿಟ್ಮೇಲೆ ಕ್ಯಾರಿ ಬ್ಯಾಗ್ ಇಟ್ಟು ಒಣಗಲ್ಲ ರೀ, ಅನುಕೂಲ ಆಗ್ತದೆ ರೀ ನಂಗೆ ಮಾಡ್ಲಕ್ಕೆ ಫ್ರಿಜ್ ಒಳಗೆ ತೆಗ್ದಿಟ್ನಂದ್ರೆ. ಇನ್ನೊಂದು ಏನಂದ್ರೆ ಭಾಳ ಅಂದ್ರೆ ಭಾಳ ಇವತ್ತು ಮಿಸ್ಟೇಕ್ ಆಗಿಬಿಟ್ಟದ ನೋಡಿರಿ ಫ್ರೆಂಡ್ಸ. ಇದ್ರಾಗ ಕಡ್ಲೆ ಬಿಟ್ಟದ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇದು ಜ್ವಾದ ಹಿಟ್ಟು ಅದ ರೀ. ನಾನು ಚಪಾತಿ ಹಿಟ್ಟನ್ನ ಅದ್ರೊಳಗೆ ಜ್ವಾದ ಹಿಟ್ಟು ಗೋಧಿ ಹಿಟ್ಟು ಅಂದ್ಕೊಂಡು ಉಪ್ಪು ಹಾಕಿ ಜ್ವಾದ ಹಿಟ್ಟು ನಾದೀನಿ ರೀ ಮಿಸ್ಟೇಕಾಗಿ. ಸೊ ಅದು ಇವತ್ತು ಐತಾರ ಅಮಾಸಿ ದಿವಸ ಅಂದ್ರೆ ರೊಟ್ಟಿ ಬಡಿಯಂಗಿಲ್ಲ ರೀ. ಫಸ್ಟ್ ಟೈಮ್ ರೀ ಅದು ಫ್ರಿಜ್ ಒಳಗೆ ಇಟ್ಟೀನಿ ರೀ ಜ್ವಾದ ಹಿಟ್ಟು, ಗೋಧಿ ಹಿಟ್ಟು ಇಡ್ತಿದ್ದೆ, ಬಟ್ ಫಸ್ಟ್ ಟೈಮ್ ಇಡ್ಲತ್ತೀನಿ ರೀ ಫ್ರಿಜ್ ಒಳಗೆ. ಅದು ಹೆಂಗಾಗ್ತದೇನೋ ಗೊತ್ತಿಲ್ಲ. ನಾಳೆಗೆ ಇದ್ರ ಕಡೆ ಮಾಡ್ಕೊಂಡು ತಿನ್ಬೇಕು, ರೊಟ್ಟಿ ಅಂತೂ ಮಾಡೋಕೆ ಬರಲ್ಲ ರೀ. ಸೊ ನಂತರ ಯಾರ್ಯಾರು ನೀವು ಜ್ವಾದ ಹಿಟ್ಟು ಅಂದು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಅಂದು ಜ್ವಾದ ಹಿಟ್ಟು ಮಿಸ್ಟೇಕ್ ಆಗಿ ಹಿಟ್ಟು ನಾದಿರಿ ಕಮೆಂಟ್ ಹಾಕ್ರಿ. ನಂದು ಇವಾಗ ಮಿಸ್ಟೇಕ್ ಹಾಕಿ ಹಿಟ್ಟು ನಾದಿ ನೋಡಿರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಮಿಸ್ಟೇಕ್ ಆಗ್ಯದ. ಸೊ ಇಜ್ಜು ಊಟ ಮಾಡತ್ತಾನೆ ರೀ ಫ್ರೆಂಡ್ಸ. ಬಿಸಿ ಅನ್ನ ಮಾಡಿದ್ದೆ ರೀ, ಯಾಕಂದ್ರೆ ಮಧ್ಯಾಹ್ನದ ಅಡುಗೆ ಇತ್ತು, ಚಪಾತಿ ಡಬ್ಬು ಮಿರ್ಚಿಕಾಯಿ ಇತ್ತು. ಹಾಗೆ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡ್ದೆ, ಹುಡುಗರು ಉಂಡು ನಾನು ಒಂದು ಸ್ವಲ್ಪ ಉಂಡ ಫ್ರೆಂಡ್ಸ. ಏನಂದರೆ ಇವತ್ತು ಎದೆ ಉರ್ಲಿತ್ತದ, ಜಳ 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 ಎದೆ ಉರ್ಲಿತ್ತದ, ಯಾಕೋ ಗೊತ್ತಿಲ್ಲ ರೀ. ಅದೇ ಪಿತ್ತಾಗ್ಯದ ಏನೋ, ಅದು ಹುಳಿ ಖಾರ ಭಾಳ ತಿಂತೀನಿ ರೀ ನಾ. ಅವಾಗವಾಗ ಸ್ವೀಟ್ರೆ ತಿಂತಾರೆ, ಅದು ತಿನ್ನಂಗಿಲ್ಲ ಜರ ಜಾಸ್ತಿ ಖಾರ ಹುಳಿ ತಿಂತೀನಲ್ಲ ರೀ, ಅದಕ್ಕೆ ನಂಗೆ ಪಿತ್ತಾಗಿ ಇವತ್ತು ಎದೆ ಉರ್ಲಿತ್ತದ. ಸೊ ಯಾವಾಗ ಭೀ ಯಜಮಾನ್ರೇ ನಾ ಅಂತಿರ್ತಿದ, ಏನು ಎದೆ ಉರಿತದ, ಏನು ಎದೆ ಉರಿತದ, ಏನು ಎದೆ ಉರಿತದ ನಮ್ಮ ಊರಲ್ಲಿ ನೋಡಿರಿ ಅಂತಿದ್ದ. ಇವತ್ತು ಎದೆ ಉರ್ಲಿಕತ್ತದ ರೀ, ಫುಲ್ಲ ತ್ರಾಸ ಇರ್ತದೆ. ಅವರಿಗೆ ಕೇಳಿದ್ರೆ ಎದೆ ಉರ್ಲತ್ತದ, ನಾನು ಅದೇನೋ ಅಜ್ವಾನ್ ಹಿಂಗೆ ತಿಕ್ಕಿ ತಿನ್ನು ಮತ್ತು ನೀರು ಕುಡಿ, ಆಮೇಲೆ ಆಮೇಲೆ ಊಟ ಮಾಡಿ ಎರಡು ಗಂಟೆ ತನಕ ಏನೂ ತಿನ್ನಬೇಡ ಅಂತೇಳಿ ಅಂದರು. ಆಯ್ತು ರೀ ಅಂತೇಳಿ ಅಂದ್ರೂ ಸ್ವಲ್ಪ ಎದೆ ಉರ್ಲಿಕತ್ತದ ರೀ, ಜಳ ಜಳ ಮಾಡ್ಲಿಕತ್ತದ. ಏನಂದ್ರೆ ನನಗೆ ತುಪ್ಪ ಸಕ್ರೆ ತಿನ್ನಂಗೆ ಆಗೈತೆ ರೀ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದ್ರ ಜೊತೆ ಸಕ್ರೆ ಕಲಸ್ಕೊಂಡು ತಿಂದೆ ರೀ ಫ್ರೆಂಡ್ಸ. ಅಂದರೆ ಯಾವಾಗಾರ ಒಮ್ಮೆ ತಿಂತೀನಿ ರೀ, ಜಾಸ್ತಿ ಹಿಂಗೆ ತಿನ್ಲಿಕ್ಕೆ ಹೋಗಲ್ಲ, ಯಾವಾಗಾರ ಒಮ್ಮೆ ತಿಂತೀನಿ ರೀ. ಹಿಂಗೆ ನೋಡಿರಿ ಫ್ರೆಂಡ್ಸ. ಸೊ ಇವತ್ತಿನ ವೀಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇಲ್ಲಿ ಸ್ಕಿಪ್ ಮಾಡಾರ್ದೆ ವೀಡಿಯೋ ನೋಡಿರಿ, ಯಾಕಂದ್ರೆ ಮಧ್ಯದಾಗ ನಾವು ಅಂದರೆ ವೀಡಿಯೋ ಮಧ್ಯದಾಗ ಏನಾದರೂ ಮಾತಾಡಿರ್ತೀನಿ ರೀ, ಹೇಳಿರ್ತೀನಿ ರೀ, ಹೇಳ್ಕೊಂಡಿರ್ತೀವಿ ರೀ, ಕಷ್ಟನೇ ಆಗಲಿ ಸುಖನೇ ಆಗಲಿ, ಇಲ್ಲ ಮೋಟ್ ಮೋಟಿವೇಶನ್ ವೀಡಿಯೋಗಳಾಗಲಿ ಏನಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ರೀ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿರಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾಕಂದ್ರೆ ಅದರಿಂದ ಭಾಳ ಅಂದ್ರೆ ಭಾಳ ನಮ್ಗೆ ಯೂಸ್ ಆಗ್ತದೆ ರೀ. ಯಾಕೆ ಯಾಕಂದ್ರೆ ನಂದು ಯಾರದೇ ಒಂದು ಒಬ್ರದ್ದು ವೀಡಿಯೋ ಇಲ್ಲ ರೀ, ಯಾರ್ದೋ ನಾ ಸ್ಕಿಪ್ ಮಾಡಂಗಿಲ್ಲ ರೀ. ನಾ ಎಷ್ಟು ನೋಡ್ತೀನಿ ಅಷ್ಟಾದ್ರೆ ಅವ್ರು ಕಮೆಂಟ್ ಹಾಕ್ತೀನಿ. ಬಟ್ ನಂಗೆ ನೋಡೋದು ಆಗಲಿಲ್ಲ, ಫ್ರೀ ಇರಲಿಲ್ಲ ರೀ. ಅವ್ರದ್ದು ವೀಡಿಯೋ ಅಂದ್ರೆ ಬಂದಿರ್ತದೆ ನೋಡಿರಿ, ಅವ್ರದ್ದು ಆ ವೀಡಿಯೋ ಹಾಕಿರ್ತಾರೆ, ಹಾಕಿದ ತಕ್ಷಣ ನಾನು ಏನಾದರೂ ಒಂದು ಕೆಲ್ಸದೊಳಗೆ ಇದ್ದಲ್ಲ ರೀ, ಅದು ಹಚ್ಚಿಟ್ಟು ಬಿಡ್ತೀನಿ ರೀ, ನಾನು ನೋಡ್ಲಿಕ್ಕೆ ಹೋಗಲ್ಲ ರೀ. ಅವ್ರಿಗೂ ಕೈಯೆಲ್ಲ ವಾಚ್ ಅವರ್ ಕಂಪ್ಲೀಟ್ ಆಗಲಿ, ಪೇಮೆಂಟ್ ಕೌಂಟ್ ಆಗಲಿ ಅಂಥೇಳಿ, ಅವ್ರಿಗೆ ಡಾಲರ್ಸ್ ಕೌಂಟಲ್ಲಿ ಏನಾರ ಒಟ್ಟು ಅವ್ರಿಗೆ ಯೂಸ್ ಆಗಲಿ ಅಂತೇಳಿ ಸುಮ್ಮನೆ ನಾನು ವೀಡಿಯೋ ಹಚ್ಚಿಟ್ಟಿರ್ತೀನಿ ರೀ ಫ್ರೆಂಡ್ಸ. ಸೊ ಕಮೆಂಟ್ ಆಮೇಲೆ ಬೇಕಾದ್ರೆ ಹಾಕ್ಬೋದು, ವೀಡಿಯೋ ಹಚ್ಚಿಟ್ರಿ ಅಂಥೇಳಿ. ಅವ್ರದ್ದು ವೀಡಿಯೋ ನಾನು ನೋಡಿದ್ದಿಲ್ಲ, ಪಕ್ಕ ಹಚ್ಚಿಟ್ಟಿದ್ದಂದ್ರೆ ಸೂಪರ್ ಆದಿದ್ದು ಕಮೆಂಟ್ ಹಾಕ್ತೀನಿ. ಬಟ್ ನೋಡಿದ್ದಂದ್ರೆ ಅದ್ರ ತಕ್ಕ ನಾನು ರಿಪ್ಲೈ ಮಾಡಿ ಕಮೆಂಟ್ ಹಾಕಿರ್ತೀನಿ ರೀ ಫ್ರೆಂಡ್ಸ್. ಅದೇ ರೀತಿ ನಂಗೆ ನೋಡಿ ನೀವು ಕಮೆಂಟ್ ಹಾಕಿದ್ರೆಲ್ಲ ಖುಷಿ ಅಂದ್ರೆ ಖುಷಿ ಆಗ್ತದೆ ರೀ. ಹಾಗೆಲ್ಲ ಇದು ಮಾಡಬೇಡ್ರಿ ಫ್ರೆಂಡ್ಸ, ಕಮೆಂಟ್ ಹಾಕ್ಲಾರ್ದೆ ಇರಬೇಡ್ರಿ, ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ. ಅದಕ್ಕೆ ಹೇಳಿದ್ರಿ ಒಂದು ಸ್ವಲ್ಪ ಕಮೆಂಟ್ ಹಾಕ್ರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಮಂಥವ್ರು ನಿಮ್ಮ ನಿಮ್ಮದು ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ಇರ್ತದೆ ರೀ ಅಂತ ಕೇಳ್ಕೊತ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ friends. Bye friends, good night. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ನಾನು ಮನ್ಕೋತೀನಿ ರೀ, ಹೈರಾಣ ಆಗ್ಯದ ಇವತ್ತು ಕಂಡಪಟ್ಟಿ. ಚಂತನ ಹೈರಾಣ ಆಗಿದ್ದು ಇದ್ದಿದ್ದು ಇದ್ದಂಗೆ ಇರೋದು ಹೆಣ್ಮಕ್ಳು. ತಿಕ್ಕದು ತೊಳೆಯೋದು ಒಗೆಯೋದು ತೆಗೆಯೋದು, ತಿಕ್ಕದು ತೊಳೆಯೋದು ಒಗೆಯೋದು ತೆಗೆಯೋದು ಸಾಕಾಗಿಬಿಟ್ಟದೆ. ಸುಮ್ಮ ಒಂದು ಜರ ಎಲ್ಲರ ತಿರ್ಗಾಡ್ಲಕ್ಕೆ ಹೋಗ್ಬೇಕಂದ್ರೆ ಅದೂ ಆಗವಲ್ದು ರೀ. ತಿರ್ಗಾಡ್ಲಕ್ಕೆ ಹೋಗೋದು ರೊಕ್ಕ ಬೇಕಲ್ಲ ತಿರ್ಗಾಡ್ಲಕ್ಕೆ ಹೋಗ್ಬೇಕಂದ್ರೆ. ರೊಕ್ಕ ಇದ್ರೆ ಟೈಮ್ ಸಿಗಲ್ಲ ರೀ ಯಜಮಾನ್ರಿಗೆ. ಸೊ ಯಜಮಾನ್ರ ಟೈಮ್ ಸಿಕ್ಕ ರೊಕ್ಕ ಇರಲ್ಲ. ಇದಕ್ಕೆ ನೋಡಿರಿ ಅಡ್ಜಸ್ಟ್ಮೆಂಟ್ ಜೀವನ ಅನ್ನೋದು. ಅವ್ರ ಬಳಿ ರೊಕ್ಕ ಇದ್ದಾಗ ಟೈಮ್ ಇರಂಗಿಲ್ಲ ರೀ ಅವ್ರಿಗೆ ನಮ್ಗೆ ಕರ್ಕೊಂಡು ಹೋಗಿ ತಿರ್ಗಾಡ್ಲಕ್ಕೆ ಹೋಗಾಕ. ಮತ್ತು ಅವ್ರ ಬಳಿ ಟೈಮ್ ಇದ್ದಾಗ ಆ ಟೈಮ್ನಾಗ ನಂಬಲ್ಲಿ ರೊಕ್ಕ ಇರಲ್ಲ ರೀ. ಗೊತ್ತಿಲ್ಲ ರೀ, ಜೀವನನೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗೋದು ರೀ. ಆದ್ರೂ ನಂಗೆ ನಂಬಿಕೆ ಅದ ರೀ, ಎಲ್ಲೋ ಒಂದ್ಸಲ ನಮ್ಮ ಡ್ರೀಮ್ನ ಕಂಪ್ಲೀಟ್ ಮಾಡ್ಕೋತೀವಿ ನಾವು ಅಂಥೇಳಿ. ಅಂದ್ರೆ ನಮ್ಮದು ಡ್ರೀಮ್ ಏನೇ ಇಲ್ಲ, ತಿರ್ಗಾಡೋದಾಗಲಿ, ಮನೆ ಕಟ್ಟೋದಾಗಲಿ, ಸೊ ಗಾಡಿ ತೊಗೊಳೋದು, ಏನೇ ಒಂದು ನಮ್ಮದು ಪ್ರತಿಯೊಂದು ಡ್ರೀಮ್ ಅದ ನೋಡಿರಿ. ನಮ್ಮ ಗಂಡ ಹೆಂಡ್ತಿದು ಒಂದೇ ಇರ್ತದೆ, ಬೇರೆ ಬೇರೆ ಇಲ್ಲ ರೀ. ಸೊ ಪ್ರತಿಯೊಂದು ಡ್ರೀಮ್ ಅದ ನೋಡಿರಿ, ಅದು ಕಂಪ್ಲೀಟ್ ಮಾಡ್ಕೋತೀವಿ. ನಮ್ಗೆ ಅಯ್ಯಪ್ಪ ಸ್ವಾಮಿ ಆ ಶಕ್ತಿ ಕೊಡ್ತಾನೆ, ಆ ಧೈರ್ಯ ಕೊಡ್ತಾನೆ, ಅದ್ರದ್ದು ಆಶೀರ್ವಾದ ಕೊಡ್ತಾನೆ ಅಂತೇಳಿ ನಂಬಿಕೆ ಅದ ರೀ ಫ್ರೆಂಡ್ಸ. ಸೊ ಇವಾಗೇನೋ ನಮ್ಗೆ ಎಲ್ಲಿ ತಿರ್ಗಾಡ್ಲಕ್ಕೆ ಅಲ್ಲಿ ಇಲ್ಲಿ ಹೋಗೋದು ಅಲ್ಲಿ ಅಂದ್ರೆ ಮುಂದಾದ್ರೂ ಒಂದಿನ ಹೋಗೇ ಹೋಗ್ತೀವಿ ರೀ. ಅಲ್ಲಿವರೆಗೆ ತನಕ ನಾವು ಇಬ್ಬರು ಗಂಡ ಹೆಂಡ್ತಿ ಜೋಡಿಯಾಗಿ ಇರ್ತೀವಿ ರೀ ಅಂತ ಏನೋ ಒಂಥರ ಖುಷಿ ಆಗ್ಬಿಡ್ತದೆ ರೀ. ನೋಡೋಣ ಅಯ್ಯಪ್ಪ ಸ್ವಾಮಿ ಯಾವಾಗ ಕೂಡಿಸಿ ಬರ್ತಾನೆ ಅವಾಗ ನೋಡೋಣ. ಅಲ್ಲಿವರೆಗೂ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ರಿ ಸುಮ್ಮನೆ ಮುಂದಕ್ಕೆ. ಓಕೆ ರೀ ಫ್ರೆಂಡ್ಸ, ಗುಡ್ ನೈಟ್, ಬಾಯ್ ರೀ.